ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಪುದಿನ ಚಿಕನ್ ಕಬಾಬ್.
ಓ. ಹಂಗಾರ ಸಂಪಿ ಇವತ್ತು.
ಸಂಪ. ಕೊಚ್ಚಿದ ಬೈಲರ್ ಕೋಳಿ, ರುಬ್ಬಿದ ಪುದೀನ ಚಟ್ನಿ, ರುಬ್ಬಿದ ಪಾಲಕ್ ಚಟ್ನಿ, ರುಬ್ಬಿದ ಹಸಿಮೆಣಸಿನಕಾಯಿ ಚಟ್ನಿ, ರುಬ್ಬಿದ ಕೊತ್ತಂಬರಿ ಚಟ್ನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲುಪ್ಪು, ಅರಿಶಿಣ ಪುಡಿ.
ಮಂಜಪ್ಪ ಕಾಕ, ಈಗಲೇ ಹೆಂಗ್ ಕಾಣಿಸತ್ತಲ್ಲೋ ಅದ?
ತಮ್ಮ, ಇನ್ನು ಈಗ ಈಗ ಇಲ್ಲಿ ಕಾಣ್ತತ್ತಲ್ಲ, ಮಸಾಲೆ ಹಾಕಿ ಎಣ್ಣೆ ಬಿಟ್ಟು ತೆಗ್ದಾಗ ನೋಡುವಂತ ನೀನು.
ಹಾ. ಹಾ ಹಾ ಆಹಾ.
ಚಿಕನ್ ಮಸಾಲಾ ಪುಡಿ, ಗರಂ ಮಸಾಲಾ ಪುಡಿ, ಕಾಳು ಮೆಣಸು ಪುಡಿ, ಮೊಸರು, ನಿಂಬೆ ಹಣ್ಣಿನ ರಸ.
ಮೆಕ್ಕೆಜೋಳದ ಹಿಟ್ಟು, ಹಸಿ ಮೊಟ್ಟೆ, ಲೇ ಹಳೆವನ್ನ ಉಪ್ಪು ಮಸಾಲೆ ಏರ್ಕೆರ್ಲಿ ಮುಚ್ಚಲೆ.
ಆಮವ್ವ. ಹಾ.
ಮುಚ್ಚ ಮಂಜಪ್ಪ ಕಾಕ, ನಮ್ಮ ಹಳೆಯನ್ ಊರಿಗೆ ಕಳಿಸಿ ಹದ ಹದ ಮಾಡ್ಕೊಂಡ್ ಹೊಡ್ಯಾಕತ್ತೀನಿ ನೋಡಪ್ಪ ನೀನು.
ಆ ಏ ಇಲ್ಲಲೇ, ನಮ್ಮ ಮಳ್ಯಾಗ ಆರಾಮದ್ದಲ್ಲ, ಆಸ್ಪತ್ರೆ ಹೋಗ್ಯಾನ ಅವನು.
ಹಾ
ಕೆರಿಲಿ ಬಡ ಬಡ.
ತಡಿ, ಸಿಗುತ್ತಲ್ಲ ಕೆರೆ ನೋಡ್ಬಿಟ್ಟು. ಹ್ಮ್ ಇಲ್ಲಿ ಕಟ್ಟಿಗೆ ಬೆಂಕಿ ಹತ್ರ.
ಅಡಿಗೆ ಎಣ್ಣೆ.
ಮಂಜಪ್ಪ ಕಾಕ, ಎಣ್ ಕಾಲ್ ಕೆಂಪು ಹೋಗಾತು.
ತಗ ಒಡಿ ಒಡಿ ಒಂಬತ್ತೆ ಬಿಡ.
ಹಾ ಹಾ
ಹ್ಮ್ ಓಕೆ.
ಏನ್ಪಾ ಮಾವ ಇವತ್ತು ತೆಗಿತೀರಿಲ್ಲ?
ಏ ತೆಗಿತ ಬಾರಳಿಯ, ನೀ ಪರತ ತರದ ಕಾಯಕತ್ತೇವ್ ನಾವು.
ಹ್ಞೂ ತಾಳ ಮಾವ.
ಆಹಾ ಅಲ್ಲ ಊಹೂ ಅನ್ಬೇಕಂಗ.
ಹಾ? ಸಾಕ ನೋಡು ಕಾಕ.
ಬಿಡು, ಇನ್ನೊಂದು ಎರಡು ಖಾಲಿ ಐತಿ ಇಲ್ಲಿ, ಖಾಲಿ ಐತಿ ನೋಡಿ.
ಹಾ ಸಾಕು ತಗ, ಸಾಕು ಕಾಕ.
ಸಾಕ್ತ.
ಮಂಜಪ್ಪ ಕಾಕ, ಹೋದವ್ರ ದೊಗಟ್ಟು ಹುಡ್ಕ್ಯಾಂಬಂದಪ್ಪ.
ಓ ಹುಡ್ಕ್ಯಂಬಂದಿ ಹೇಳ.
ಹಾ ಆ ನಾನು ಹೇಳಂತ ನಮ್ಮ ಮಳೆ ಆಗಿದ್ರ ಬೀರ ಹಂಗ ತಡಲ್ಲ ಹೇಳ್ಬಿಡ್ತದ.
ಹ್ಞೂ ನಾ ಹೇಳ್ತೇನೆ ನಾ ಹೇಳ್ತೇನೆ ಅಂತದಲ್ಲ, ಹೇಳ ನೀನ ಹೇಳ ಈಗ.
ಏ ನಾನು ಹೇಳೋದಲ್ಲ, ನಮ್ಮ ಬಾಳೆ ಬಾಯ ಚಂದ ಆಕತಿ.
ಯಾವ್ದಪ್ಪ ಮಾವ?
ಹಾಂ
ಹ್ಞೂ
ಹಾ
ಹಾಂ ಹೇಳ ಬಾಳೆ.
ಮುಳ್ಳಿನ ಗಿಡದಾಗ ಚಿನ್ನದ ಮಟ್ಟೆ ಅಂತಂದು ಹೇಳಿದ್ದಲ್ಪ ಮಾವ, ಅದು ನಿಂಬೆಹಣ್ಣಪ್ಪ ಮಾವ.
ಹ್ಞೂ ಹ್ಞೂ ಬಾಳೆ, ಕರೆಕ್ಟ್ ಹೇಳ ಉತ್ತರ,
ಹಾ
ಕರೆಕ್ಟ್ ಐತೆ.
ಕರೆಕ್ಟ್ ಐತೆ ಉತ್ತರ.
ಹಾಂ
ಹೇಳ ಕಾಕ, ಇವತ್ತು ನೀನ್ ಹೆಂಗ್ ಹೊಡ್ಕೊಂಬಂದೇವ್ ನಾವು ಹಂಗ ಹೊಡ್ಕೊಂಬಂದಾವೆ.
ಹಾಂ
ಹಾಂ
ಬಂಗಾರದ್ದ.
ಹಾ
ಹಾಂ
ಹಾಂ ಹೇಳ.
ಬಂಗಾರದ್ದನ ಭೂಮಿ ಒಳಗ ಬಂಗಾರದ ಬೇರು.
ಹಾಂ ಹಾಂ ಚಿನ್ನದ ಮಟ್ಟಿ ಬಂಗಾರದ ಬೇರು.
ಹಾಂ ಹಾಂ
ಹಾ
ಹಾಂ
ಈ ನೀವು ಅದ ಸೀಮ ತಂದಿರಿ,
ಹೌದಾ?
ಏ
ಇದೇನು ಒಮ್ಮಟ್ಟಿಗೆನ ಬರೋಬ್ಬರಿನ ತಗೊಂಬಂದಿ ಅಲ್ಪ ನೀನು?
ಏ ಹೇಳ.
ಬಂಗಾರದ ಬೇರು ಮೂಲಂಗ ಗಡ್ಡೆಯಲ್ಲಿ
ಏ ಅಲ್ಲ
ಏ ಅಲ್ಲ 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 ಅಲ್ಲ, ನಾವು ಬಂಗಾರ ಹೇಳೇವ್ ನೋಡು, ಬೆಳ್ಳಿ ಹೇಳಿಲ್ಲ.
ಅದ ಮತ್ತೆ ಹೌದಾ, ಅದು ಬ್ಯಾಳಗರ್ತಲ್ಲ. ಏ ತಮ್ಮ, ಅದೇನು ನನಗೆ ಅರ್ಥ ಹಾಕೊಲ್ದೆ ಮುನ್ನ ತಿಳ್ಕೊಂಬಂದು ಹೇಳ್ತಾನಲೇ ಹುಡ್ಗ.
ಹಾ ಹಾ ತಿಳ್ಕೊಂಬ.
ಹಾಂ
ಏ
ಸರಿ ತಾಮ ಆರಾಮ್ ತಿಳ್ಕೊಂಬಂದ.
ಆಟೋತ್ತಿಗೆ ನಮ್ಮ ಮಳೆನ ಬರ್ತಂತ ತಗ.
ಏ
ಏ ಕರ್ಕೊಂಬ ಹಂಗಾರೆ, ಮಳೆಲ್ಲ ಕರ್ಕೊಂಬ.
ಹಾಂ ಸರಿ, ಹಾಂ ತಗ ತೆಗಿ ಇದನ್ನು ಅಳ್ಳಾಡ್ಸು. ಕರಿಬೇವು ಸೊಪ್ಪು,
ಹ್ಮ್ ಹ್ಮ್ ಕಾಕ.
ಹಾಂ
ಹ್ಮ್
ಹ್ಞೂ
ಹ್ಮ್
ಹ್ಞೂ ನಗ.
ಹಾಂ ಹ್ಮ್ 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 ಹ್ಮ್. ಒನ್ನ ನಮ್ಮ ಮಂಜಪ್ಪ ನೋಡಲ್ಲಿ ಬರ್ತಾ ಹಾಕದ.
ಹ್ಞೂ
ಹ್ಮ್ ಹ್ಮ್
ಮವ್ವ ಅಕ್ಕ ತುಪ್ಪ ಬರ್ದಂಗೆ ಕರ್ತವ.
ಹಾಂ ಹಾಕ್ ಬಳೆ ಬರ್ ಬರ್ತಾಕ ಸಂಪಗ.
ಹ್ಮ್
ಹಾಂ, ಬಳೆ ಹಾಕಿ, ಬಳೆ ಅಲ್ಲಲ್ಲ ಅದು, ಭತ್ತ ಹಾಕ ಅಂತ.
ಹ್ಮ್ ಹಾಂ
ಪುದಿನ ಚಿಕನ್ ಕಬಾಬ್
ಹ್ಮ್
ಹ್ಮ್ ಹಾ ಭಾರಿ ಆಗ್ಯಾವ ಮವ್ವ.
ಅದು ಭಾರಿ ಆಗ್ಯಾವಲ್ಲ. ಹಾಂ, ಬಾಯ ಕರೆಕ್ಟ್ ನೋಡ್ಲ.
ಹ್ಮ್
ಕಕ್ಕ ಅರ್ಧಾಗ ಕರಿಬೇವಿಲಿ ಕ್ರಿಸ್ಪಿ ಆಗಿರ್ಕದಕ್ಕ.
ಹ್ಞೂ ಹ್ಞೂ ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಭಾರಿ ಫುಲ್ ರುಚಿ.
ಹಾಂ
ಮವ್ವ ಪುದೀನ ಪಾಲಕ್ ಸೊಪ್ಪು
ಹಾಕಾಕ್ ಬರ್ತಾ ಹಾಕ.
ಹ್ಞೂ
ಒಂದು ರುಬ್ಬ ಬೇಕಾರೆ ಅದ್ರ ಕಂಪು ಏನೈತೆ ಮವ್ವ.
ಏ ಪುದೀನ ಪಾಲಕ ಬೆಂಕಿ ಅದ.
ಹ್ಮ್
Kiladi cooking ಜೊತೆಗೆ ಅವ್ರ ಜೊತೆಗೆ ಒಂದಿಷ್ಟು ಊಟ ಮಾಡ್ಬೇಕನ್ನೋದು ನನ್ನ ಭಾಳ ದಿನದ ಆಸೆ. ಆ ಆಸೆ ಇವತ್ತು ನೆರವೇರುತ್ತೆ. ಅವರಿಗೆಲ್ಲ ಸ್ಪೆಷಲ್ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಟೇಸ್ಟ್ ಹೆಂಗೈತಣ್ಣ?
ಭಾಳ ಚೆನ್ನಾಗೈತೆ. ನಾನು ಬಹುಶಃ ಇಂತಹ ರುಚಿಕರ ಅಡುಗೆ ನನ್ನ ಜೀವನದಲ್ಲೇ ತಿಂದಿಲ್ಲ. ಅದು ಅವರಿಂದ ಈ ಭಾಗ್ಯ ಸಿಕ್ಕೈತಿ. ಅವರೆಲ್ಲರಿಗೂ ಧನ್ಯವಾದ. ಸಾಕು.
ಮವ್ವ ಪುದಿನ ಕಬಾಬ್ ಹೆಂಗೈತಪ್ಪ ಮವ್ವ?
ಓ. ಏ, ಬೆಸ್ಟ್ ಐತಪ್ಪ.
ಹಾಕ್ ಹಾಕ್ ಬರ್ತಾ ಹಾಕ್ ಸಂಪ ಬರ್ತಾಕ.
ಹಾಂ.
ಕಿರಣ, ಪುದಿನ ಕಬಾಬ್ ಹೆಂಗೈತ್ಲೆ?
ಹಾಂ, ಅಣ್ಣ ಮಸ್ತ್ ಐತೆ ಅಣ್ಣ.
ಹ್ಮ್
ತಿನ್ನಕತ್ರ ಹಂಗೆ ಬಾಯಾಗ ಹಂಗೆ ಕರಗ್ತಾವ ಹಂಗೆ. ಐಸ್ ಐಸ್ ಕರಗ್ದಂಗೆ ಆಕತ್ ಹಂಗೆ.
ಸಂಪೊಡಿ ಹಂಗಂದ್ರೆ ಸಂಪೊಡಿ.
ಹ್ಞೂ, ಸೊಂಪ ಸೊಂಪ.
ಮಂಜಪ್ಪ ಮಾವ, ಪುದಿನ ಕಬಾಬ್ ಭಾಳ ಚೆನ್ನಾಗೈತಾ. ಏ ಅಂಗಡ್ಯಾಗ ಅದು ಬಿಡ, ಹಂಗೆ ಐತೆ ಅಂಗಡ್ಯಾಗ ಹಾಕೋದಲ್ಲ.